ಸ್ವಲ್ಪ ಕೆಳಗಡೆ ಬೀಳತ್ತಿದ್ದವು ರೀ, ಅದು ಟೈಲ್ಸ್ ಮೇಲೆ ಸ್ಲಿಪ್ ಆಗ್ತೈತಿ, ಸ್ವಲ್ಪ ನೋಡಿ ತುಂಬ್ಕೋರಿ ಅನ್ನಂತಲೇ ಅವ್ರ ಜೋಡಿ ಒಂದು ಹುಡುಗಿ ಬಂದಿಳ್ರಿ. ನನಗೆ ಅವಾಚ್ಯ ಶಬ್ದಗಳಿಂದ ಬೈದಳ್ರಿ.
ಹ್ಞೂ
ಬೈಯಂತಲೇ ಆಮೇಲೆ ನಾ ಅವ್ರು ನಿಮ್ಮ ಮಗಳಿಗೆ ಹೇಳ್ರಿ ಅನ್ನಂತಲೇ ಅವ್ರ ಮಗಳು ನನಗೆ ಇಲ್ಲಿ ಕಡ್ದಳ್ರಿ ತನ್ನ ಹಲ್ಲಿಂತ.
ಹ್ಞೂ
ಆಮೇಲೆ ಕಡ್ದು ಕೂಡಲೇ ಮತ್ತೆ ಇಲ್ಲಿ ಕಿವಿ ಇಲ್ಲಿ ಜಗ್ಗಾಕೆ ಬಂದಳ್ರಿ. ನಾ ಕಿವಿ ಬಿಡ್ಸ್ಕೊಳಕ್ಕೆ ಹೋಗಿ ಆಕಿಗೆ ಸ್ವಲ್ಪ ಇಲ್ಲಿ ತೆರಿತು ರೀ.
ಹ್ಞೂ
ಅವ್ರು ಅವಾಗೇನು ಅಂದಿಲ್ಲ, ಹೋದ ಹೋದ್ರು ರೀ. ಆಮೇಲೆ ಹೋದ ಕೂಡಲೇ ಒಮ್ಮೆ ಸಡನ್ಲಿ ಬಂದು ನನ್ನ ಮೇಲೆ ವಾರ್ಡ್ ಮೇಲೆ ಎಲ್ಲರೂ ಅವರು ಒಂದು ನಾಲ್ಕೈದು ಜನ ಹುಡುಗರು ರೀ, ಒಂದು ಐದಾರು ಜನ ಹೆಣ್ಮಕ್ಳು ಕೂಡಿ ಒಮ್ಮೆ ಹೊಡ್ಯಾಕೆ ಸ್ಟಾರ್ಟ್ ಮಾಡಿರು ರೀ.
ಅದ ಎದಕ್ಕೆ ರೀ ಅಂದ್ರೆ ನೀವು ಏನು ಗಲಾಟೆ ಆ ಹುಡುಗಿ ಜೊತೆಗೆ ಏನು ಗಲಾಟೆ?
ಅಂದ್ರೆ ಆ ಹುಡುಗಿ ಗಲಾಟೆ ಅಂದ್ರೆ ಆ ಹುಡುಗಿ ಒಮ್ಮೆ ಅದು ಎಲ್ಲರಿಗೂ ಬೈಯೋದು ಇದನ್ನು ಮಾಡೋದು ಮಾಡ್ತೈತೆ ಅಂತ ರೀ. ನನಗೂ ಗೊತ್ತಿರಾಕಿಲ್ಲ ರೀ ಅದು.
ಹ್ಞೂ
ನಮ್ಮ ವಾರ್ಡ್ ಕಡೆ ಬರಂತೆ ಸಡನ್ಲಿ ಹೆಂಗೆ ಬೈಯೋದು ಕೈ ಕಡೆ ಅಂತಲೇ ನಾ ಸ್ವಲ್ಪ ಕೈ ಇದನ್ನು ಮಾಡೋ ಮುಂದೆ ಇಲ್ಲಿ ನನ್ನ ಕೈ ಹತ್ತಿರ ಅದಕ್ಕೆ ಕಡೆ ಕಡ್ಯಾಕ, ಆಮೇಲೆ ಕಿವಿ ಹಿಡ್ಯಾಕ ರೀ.
ಹ್ಞೂ
ಅವ್ರ ಮದರ್ಗೆ ನಾನು ನೀರು ಇಲ್ಲಿ ಸ್ವಲ್ಪ ನೋಡಿ ತುಂಬ್ಕೊರಿ, ಕೆಳಗಡೆ ಬಿದ್ದರೆ ಪೇಷಂಟ್ಗಳಲ್ಲಿ ಜಾರಿ ಬೀಳ್ತಾವೆ, ಸ್ವಲ್ಪ ಸೈಡ್ಗೆ ಅದು ಚೆಲ್ಲಾಕ ಹೋಗ್ಬೇಡ್ರಿ ಅಂತ ಹೇಳಿದ್ದಕ್ಕೆ ಅವ್ರು ಅದಕ್ಕೆ ಆ ಹುಡುಗಿ ಕಡೆ ಅಂತ ಸ್ವಲ್ಪ ಅಲ್ಲಿ ಹುಡುಗಿ ಒಳಗೆ ಹೋಗಿ ಅವ್ರಿಗೇನೋ ಹೊಡೆದಾರಂತ ಹೇಳ್ಯಾರಂತ ಅವ್ರು ಬಂದು ಹೇಳತ್ತೀರಿ.
ಹ್ಞೂ ಹ್ಞೂ ಹ್ಞೂ
ಮಾತಾಡೋಕೆ ಏನು ಚಾನ್ಸ್ ಕೊಡ್ದಿಲ್ಲ ರೀ ಅವರು ಬಂದವ್ರು. ಈಗ ನಮ್ಮಲ್ಲಿ ಇವತ್ತು ಅಡ್ಮಿಷನ್ ಡೇ ರೀ, ಕಂಟಿನ್ಯೂ ಪೇಷಂಟ್ ಹಿಂಗೆ ಅನ್ನತ್ಲೆ ನಾವು ಬಿಜಿ ಇದ್ದು ಅವರು ಏನು ಮಾತಾಡೋಕ್ಕೂ ಇದನ್ನು ಮಾಡ್ದಿಲ್ಲ ರೀ. ಒಮ್ಮೆ ಹೊಡ್ಯಾಕ ಸ್ಟಾರ್ಟ್ ಮಾಡಿದ್ರಿ.
ಹ್ಞೂ
ಐದಾರು ಜನ ಬಂದು ಎಲ್ಲ ಶರ್ಟ್ ಗೀರ್ಟ್ ಹರಿದು ಇಲ್ಲಿ ಹೆಂಗೆ ಬೇಕಾದಂಗೆ ಒದೆಯೋದು ಇದನ್ನು ಮಾಡೋದು.
ಹ್ಞೂ ಹ್ಞೂ
ಆಮೇಲೆ ನಮ್ಮಲ್ಲಿ ವರ್ಕರ್ಸ್ ಬಿಡ್ಸಕ್ಕೆ ಬಂದ್ರೆ ಅವ್ರಿಗೂ ಎಲ್ಲ ಚೂರ್ಯಾರ ರೀ ಅವರು ಎಲ್ಲ.
ಹ್ಞೂ ಅಲ್ಲಿ ಅಲ್ಲಿ ಅಂದ್ರೆ ಹುಡುಗಿ ಕಡೆಯಿಂದ ತಪ್ಪೈತಂತೀರ?
ಹಾಂ, ಹುಡುಗಿ ಕಡೆಂತ್ರನ ತಪ್ಪಿದೆ. ಅವರು ಅದೆಲ್ಲ ಮುಗ್ದಿತ್ತು. ಅವ್ರು ಒಳಗೆ ಅಲ್ಲಿ ಹೋಗಿ ಬಂದು ತನ್ನ ಒಳಗೆ ಏನು ಮಾತಾಡಿ ಬಂದ್ರೆ ಗೊತ್ತಿಲ್ಲ ರೀ. ಹೊರಗಡೆ ಹೋಗಿ ಒಮ್ಮೆ ಸಡನ್ಲಿ ಹೊಡ್ಯಾಕ ಸ್ಟಾರ್ಟ್ ಮಾಡಿದ್ರು. ಅವ್ರು ಟೋಟಲ್ ಏಳೆಂಟು ಜನ ಇದ್ದರು ರೀ ಸರ್. ಅದು ನಮ್ಮ ವಾರ್ಡ ಪೇಷಂಟ್ ಅಲ್ಲ ಸರ್, ನನಗೂ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ರೀ. ನಮ್ಮ ವಾರ್ಡ್ದಿದ್ರೆ ನಾವು ಈಗ ಅವ್ರು ಬಂದಾರ ಹೊರಗಿಂದ ಅನ್ನೋದ್ಲೆ ನೀರು ಚೆಲ್ಲಬ್ಯಾಡ್ರಿ ಅಂತ ಅಷ್ಟೇ. ಅಲ್ಲಿಯೂ ನೀರು ಅದಾವೆ ರೀ, ಎಲ್ಲ ಅವ್ರ ವಾರ್ಡ್ನಾಗ ಅದಾರೆ ರೀ. ಇಲ್ಲಿ ಬಂದು ಅಂದ್ರೆ ಅವ್ರು ಜಗಳ ಮಾಡು
ಅಲ್ಲ, ಅವ್ರ ಫ್ಯಾಮ್ಲಿಯವ್ರು ಹೇಳ್ತಾರೋ ನೀವು ಏನೋ ಹುಡುಗಿ ಎಳ್ದಾಡಿದ್ರಿ ಅಂತ, ನಿಜಾನ?
ಇಲ್ಲ ರೀ, ಅಲ್ಲೆಲ್ಲ ಪೇಷಂಟ್ ಬೇರೆ ಪೇಷಂಟ್ಗಳು ಅದಾವೆ, ನೀವು ಕೇಳ್ಕೊಬೋದು ಸರ್ ನಮ್ಮ ವಾರ್ಡ್ನ್ಯಾಗ ರೀ.
ಹಾಂ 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 ಹಾಂ
ನಮ್ಗೆ ಮಾತಾಡೋಕೆ ಟೈಮ್ ಇರೋದಿಲ್ಲ ರೀ, ಇನ್ನು ಅಷ್ಟು ಪೇಷಂಟ್ ಅಡ್ಮಿಟ್ ಅದಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಸೊ ಅವರೆಲ್ಲ ಇದಾದಮೇಲೆ ಇದನ್ನು ಹಾಂ, ಭಾಳ ಮಂದಿ ಕೂಡೋರು.
ಭಾಳ ಮಂದಿ ಕೂಡಿ ಹೊಡೆದ್ರೇನು ರೀ? ಅಲ್ಲ, ಸಿ ಸಿ ಕ್ಯಾಮ್ರಾ ಏನಾದರೂ ಐತೇನು ರೀ ಅಲ್ಲಿ?
ಅಲ್ಲಿ ಸರ್ ನಾವು ಟೇಬಲ್ ಮುಂದೆ ಕುಂಡಿರ್ತೇವೆ, ಅಲ್ಲಿ ಏನು ಇಲ್ಲ ರೀ. ಅಲ್ಲಿ ನಮ್ಮ ಹೋಮ್ ಗಾರ್ಡು ಬಿಡ್ಸಕ್ಕೆ ಬಂದ್ರೆ ಅವ್ರಿಗೂ ಕೇಳ್ಕೋದಿಲ್ಲ ರೀ. ಇಬ್ಬರು ಜನ, ಹ್ಞೂ ರೀ, ಇಬ್ಬರು ಜನ.
ಅವ್ರಿಗೂ ಹೊಡೆದ್ರೇನು? ನಿಮ್ಮ ಹೆಸರು?
ನಮ್ಮ ಬಸವರಾಜ್ ಕಬಾಡ್ಗಿ ಅಂತ ಸರ್.
ಓಕೆ.